ನಮಸ್ತೆ ಗೆಳೆಯರೆ, ಮಹದೇಶ್ವರರ ಪುಣ್ಯಕ್ಷೇತ್ರ ಮಲೆ ಮಹದೇಶ್ವರರು ಪವಾಡ ಮೆರೆದಂತಹ ಸ್ಥಳ. ಸೊ ಇಲ್ಲಿ ಒಂದು ಅಮೃತ ಕೊಳವನ್ನ ನಾವು ವೀಕ್ಷಣೆ ಮಾಡಬಹುದು. ಈ ಒಂದು ಅಮೃತ ಕೊಳ ಸಂಬಂಧಿತ ಸಾಕಷ್ಟು ವಿಚಾರಗಳನ್ನ ತಿಳಿಸ್ತೀನಿ. ದಯವಿಟ್ಟು ಭಕ್ತಾದಿಗಳು ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ತಮ್ಮಲ್ಲಿ ಕೈ ಮುಗಿದು ಮನವಿಯನ್ನ ಮಾಡ್ಕೊಳ್ತೀನಿ. ಚಿಲಕವಾಡಿ ಬೆಟ್ಟ. ಸೊ ಈ ಒಂದು ಬೆಟ್ಟದಲ್ಲಿ ಮಹದೇಶ್ವರರು ತಪಸ್ಸನ್ನ ಮಾಡ್ತಾ ಇದ್ರು ಅಂತಕ್ಕಂಥ ಮುಖ್ಯ ಮಾಹಿತಿಯನ್ನು ತಿಳಿಸಿದ್ದಾರೆ. ಸೊ ಅಲ್ಲಿಗೆ ಪ್ರವೇಶ ನೀಡ್ತೀವಿ. ಮಹದೇಶ್ವರರು ತಪಸ್ಸು ಮಾಡಿದಂತಹ ಪುಣ್ಯಸ್ಥಳದ ದರ್ಶನ ಭಕ್ತಾದಿಗಳು ಪಡೆಯಿರಿ. ಸೊ ಈಗಾಗಲೇ ಆ ಶಂಭುಲಿಂಗೇಶ್ವರರು, ಸಿದ್ದೇಶ್ವರರು ಮತ್ತು ವೀರಭದ್ರೇಶ್ವರರು ಮತ್ತು ನಿಜಗುಣ ಸ್ವಾಮಿಗಳು ತಪಸ್ ಮಾಡಿದಂತಹ ಸ್ಥಳದ ವಿಡಿಯೋ ವೀಕ್ಷಣೆಯನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿದ್ದೀನಿ. ಸೊ ಮಹದೇಶ್ವರರು ತಪಸ್ಸು ಮಾಡಿದಂತಹ ಪುಣ್ಯ ಸ್ಥಳ. ಸೊ ಈ ಒಂದು ಸ್ಥಳದ ಒಂದು ಪರಿಚಯವನ್ನು ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿ ತದನಂತರ ಪ್ರಭುಲಿಂಗ ಸ್ವಾಮಿ ಬೆಟ್ಟಕ್ಕೆ ತಮ್ಮನ್ನ ಕರ್ಕೊಂಡು ಹೋಗ್ತೀನಿ. ದಯವಿಟ್ಟು ಭಕ್ತಾದಿಗಳು ಕೊನೆ ತನಕ ವಿಡಿಯೋ ವೀಕ್ಷಣೆ ಪಡೆಯಿರಿ. ಮಲೆ ಮಹದೇಶ್ವರರ ಪುಣ್ಯಕ್ಷೇತ್ರದ ಮಹಿಮೆಗಳನ್ನ ಪಡೆಯಿರಿ.
ಮನೆಯಿಂದನೇ ಬರ್ಬಿಡಿ, ಬನ್ನಿ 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 ಬನ್ನಿ.
ಹೌದು. ಸೊ ಇಲ್ಲೊಂದು ಜೇನ್ ಕಟ್ಟಿದೆ, ಬಹಳ ಅದ್ಭುತವಾಗಿ ಕಾಣ್ತೈತೆ. ತಾವೆಲ್ಲ ವೀಕ್ಷಣೆ ಮಾಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಹಬ್ಬ. ಸೊ ತುಪ್ಪ ಅಂತೂ ಇಲ್ಲ ಅದ್ರಲ್ಲಿ, ನಂಗೆ ಚೆನ್ನಾಗಿ ಗೊತ್ತು. ಯಾಕಂದ್ರೆ ನಾವು ಕಾಡು ಮೇಡು ಸುತ್ತವ್ರು ಕಣ್ರಿ, ನಮ್ಗೆ ಗೊತ್ತಾಗತ್ತೆ.
ಅದೇ ಪ್ರಭುಲಿಂಗನ ಸ್ವಾಮಿ ಬೆಟ್ಟ.
ಹೌದು. ಸೊ ಇಲ್ಲಿ ಪ್ರಭುಲಿಂಗ ಸ್ವಾಮಿ ಬೆಟ್ಟದ ವೀಕ್ಷಣೆ ನಾವು ಪಡೆಯಬಹುದು.
ಹೌದು,
ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಭುಲಿಂಗ ಸ್ವಾಮಿ ಬೆಟ್ಟಕ್ಕೆ ಪ್ರವೇಶವನ್ನು ನೀಡ್ತೀನಿ ಬಂಧುಗಳೇ.
ಇಲ್ಲ ಅಲ್ಲೇನಿಲ್ಲ, ಅಲ್ಲಿ ಇಲ್ಲ.
ನಾನು ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಇಲ್ಲೆಲ್ಲ ಒಂದೊಂದು ಕುರುಹುಗಳಿದೆ, ಇದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಸೊ ಇಲ್ಲೆಲ್ಲ ಕುರುಹು ಇದೆ ನೋಡ್ರಿ.
ಹೌದು
ಆ, ಇದೆಲ್ಲ ಕುರುಹುಗಳಲ್ವಾ?
ಹೌದು.
ಆ ಎಸ್ ಎಸ್ ಆಮೇಲೆ ಬಂದು ಒಂದ್ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ. ಭಕ್ತಾದಿಗಳು ಮಹದೇಶ್ವರನ ಈ ಒಂದು ಪುಣ್ಯಕ್ಷೇತ್ರದ ವಿಡಿಯೋನ ಶೇರ್ ಮಾಡಿ ಸಹಕರಿಸ್ರಪ್ಪ. ಎಲ್ಲಾರ್ಗು ಎಲ್ಲಾ ಭಕ್ತಾದಿಗಳಿಗೂ ಈ ಒಂದು ಕ್ಷೇತ್ರದ ಪ್ರತಿಫಲ ದೊರಕಲಿ. ನಮ್ಮ ಮೇಡಮ್ ಅವ್ರು ನಗ್ತಾರ, ಏನು ಇವನ್ ಕತೆ, ಸುಮ್ಮನೆ ಶೇರ್ ಮಾಡಿ ಶೇರ್ ಮಾಡಿ ಶೇರ್ ಮಾಡಿ ಶೇರ್ ಮಾಡಿ ಇದೇ ಆಗೋಯ್ತಲ್ಲ. ಸೊ ನಮ್ಮ ಅನುಷಾ ಮೇಡಮ್ ಅವರು ಮೂವತ್ತು ಮಲೆಗಳ ದರ್ಶನವನ್ನ ಪಡೆದ ಏಕೈಕ ಮಹಿಳಾ ಭಕ್ತಾದಿ ಇವರೇ ಅನ್ಸುತ್ತೆ ಅಲ್ವಾ ಮೇಡಮ್?
ಹೌದು ಸರ್, ಅದು ಗೊತ್ತಿಲ್ಲ, ನಾನು ನೋಡಿದ್ದೀನಿ ಮೂವತ್ತು, ಬೇರೆಯವ್ರು ಯಾರು ನೋಡಿಲ್ಲ.
ನೀವು ಮತ್ತು ನಿಮ್ಮ ಸ್ನೇಹಿತರು ಅವರು ಬಂದಿದ್ರ? ಅಷ್ಟ್ ನೋಡಿಲ್ಲ. ಓ, ಏಕೈಕ ಮಹಿಳಾ ಭಕ್ತಾದಿ ಮಲೆ ಮಾದಪ್ಪನ ಶಿಶು ಮಗಳು ನಮ್ಮ ಅನುಷಾ ಮೇಡಮ್ ರವರು.
ಬನ್ನಿ.
ಮಾದಪ್ಪ ಎಲ್ಲಿದ್ದಾರೆ ಅಂದ್ರೆ ಅಲ್ಲಲ್ಲೇ ಹುಡ್ಕೊಂಡು ಹೋಗ್ತಾ ಇರೋದೆ. ಈಗ
ಮಹದೇಶ್ವರರವರ ಅಜ್ಜೆ ಗುರುತದು.
ಇದು
ಹ್ಮ್ ನೋಡಿ, ಅವ್ರು ತಪಸ್ ಮಾಡ್ತಿದ್ದಂಥ ಜಾಗ, ಅವರ ಹುಲಿ, ಸಿಂಹ, ಹುಲಿ, ಹಾವುಗಳು, ಹಸುಗಳು, ಹಾ ಕುರುಹುಗಳು.
ಹಾ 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 ಈಗ ಅಲ್ಲಿ ಅಲ್ಲಿರ್ತವೆಲ್ಲ ಅವೆಲ್ಲ ಕುರುಹುಗಳು. ಆ ಅದ್ಭುತ ಅದ್ಭುತ. ಹಾ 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 ನೋಡಿ, ನಾವು ಪಾದಾರಿಗೆ ಹೋದ್ರೆ ಮಹದೇಶ್ವರರ ಪಾದದ ಗುರುತನ್ನ ನಾವು ಪಡೆಯಬಹುದು.
ಮುಂದೆ
ಹಾಗೆ ಈ ಒಂದು ಚಿಲಕವಾಡಿ ಬೆಟ್ಟದಲ್ಲೂ ಸಹ ಮಹದೇಶ್ವರರ ಒಂದು
ಹುಲಿನ ಅದು?
ಇಲ್ಲ, ಮಹದೇಶ್ವರ
ಕುರುಹು ನಮ್ಗೆ ಲಭ್ಯವಾಗುತ್ತೆ. ಸೊ ಮಹದೇಶ್ವರರ ಪಾದವನ್ನು ಹೂರಿ ಪ್ರವೇಶವನ್ನ ನೀಡಿದಂತಹ ಸ್ಥಳ. ಮೇಡಮ್, ನೀವು ಅಲ್ಲಿ ನೋಡ್ಬೇಡಿ, ಇಲ್ಲಿ ನೋಡಿ, ಇಲ್ಲಿ ಹ್ಮ್ ಇಲ್ಲಿ ಇಲ್ಲಿ ಇಲ್ಲಿ.
ಅದೇ ಇಲ್ಲಿ ಬೆಟ್ಟ ತರ ಅನ್ಸ್ತಿದೆ ಅಲ್ವಾ ಇದು?
ಅಂದ್ರೆ ಈಗಲೂ ತರ ಮಟ್ಟ ಇರ್ತಿರ್ಲಿಲ್ವಲ್ಲ ಮೇಡಮ್ ಅವಾಗ,
ಹ್ಮ್
ಹಾ ಹಾ.
ಹೆಜ್ಜೆನ ಒತ್ತಿ ಒತ್ತಿ ಇಡ್ತಾ ಇದ್ರಲ್ಲ ಕ್ರಾಸ್ ಆಗಿ, ಪುಟ್ಟಾಗಿ ಮುದ್ದ ಮುದ್ದು ಮಾದಪ್ಪ ಅಂತ ಇರ್ಲಿಲ್ವಾ, ಅದಕ್ಕೋಸ್ಕರ
ಒಂಥರ ಪುಟ್ ಪುಟ್ಟಾಗದೆ ಹೆಜ್ಜೆ.
ಇದೇನ್ ಹಾವು ಹೋಗಿರೋ ತರ ಆಯ್ತು.
ಇಲ್ಲ ಇಲ್ಲ, ಮಹದೇಶ್ವರನ್ಗೆ ಏನ್ ಗೊತ್ತಾ, ಅವ್ರು ಮುದ್ದು ಮಾದಪ್ಪನೇ ಶಿಶು ಮಗುವಿಂದ ಬಂದದ್ದು. ಈ ಕ್ಷೇತ್ರದಲ್ಲಿ ಅವ್ರು ಶಿಶು ಆಗಿದ್ರು ಅನ್ಸುತ್ತೆ.
ಹೌದು, ಓದಕ್ ಬಂದಿದ್ರಲ್ಲ.
ಇಲ್ಲ, ಪ್ರಭು ಇಲ್ಲಿ ಬಂದಿದ್ದು.
ಹಾ ಹೌದು, ಶಿಷ್ಯರಾಗಿದ್ರು.
ಶಿಷ್ಯರಾಗಿದ್ರಲ್ಲ ಆ ಕೊಳಗಳಲ್ಲಿ ಮಾಡ್ತಿದ್ರು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಎಡಗಡೆ ಪಾದ ಏನು ಅನ್ಸ್ತಿದೆ.
ಸೊ ಬಂಧುಗಳೇ, ತಾವಿಲ್ಲಿ ವೀಕ್ಷಣೆ ಮಾಡಿ ಮಲೆ ಮಹದೇಶ್ವರರ ಪಾದದ ಗುರುತಿನ ದರ್ಶನವನ್ನ ಭಕ್ತಾದಿಗಳು ಪಡೆಯಿರಿ. ನೋಡಿ, ಎಷ್ಟು ಪುಟ್ ಪುಟ್ಟಾಗದೆ, ಎಷ್ಟು ಮುದ್ದಾಗಿದೆ ಪಾದದ ಗುರುತು. ಹಾ, ಬಹಳ ಅದ್ಭುತವಾಗಿದೆ. ಹ್ಮ್ ಸೊ ಈ ಒಂದು ಕ್ಷೇತ್ರದಲ್ಲಿ ಚಿಲಕವಾಡಿ ಬೆಟ್ಟದಲ್ಲಿ ಮಹದೇಶ್ವರರು ಪ್ರಭುಲಿಂಗ ಸ್ವಾಮಿಯವರಿಗೆ ಶಿಷ್ಯರಾಗಿದ್ದಂತಹ ಕಾಲದಲ್ಲಿ ನೋಡಿ ಇಲ್ಲಿ ಮಹದೇಶ್ವರರ
ಹಾವು ಚೇಳು ಎಲ್ಲ
ಹೌದು, ಹಾ
ಪಾದದ ಗುರುತನ್ನ ದಯವಿಟ್ಟು ದರ್ಶನ ಪಡೆಯಿರಪ್ಪ, ದರ್ಶನ ಪಡೆಯಿರಿ ಅಪ್ಪ ಸ್ವಾಮಿ ಮಹದೇಶ್ವರ.
ಇಲ್ಲಿ ಗುರ್ತಿಟ್ಕೊಳ್ಳಿ ಅಷ್ಟೇ ನೀನು.
ಸೊ ಮಹದೇಶ್ವರರ ಒಂದು ಇತಿಹಾಸವನ್ನ ಈ ಒಂದು ಚಿಲಕವಾಡಿ ಬೆಟ್ಟದಲ್ಲೂ ಸಹ ಪಡೆಯಬಹುದು. ಭಕ್ತಾದಿಗಳು ಚಿಲಕವಾಡಿ ಬೆಟ್ಟಕ್ಕೂ ಆಗಮಿಸಿ ಈ ಒಂದು ಕ್ಷೇತ್ರದ ದರ್ಶನ ಪಡೆಯಿರಿ. ದೇವಸ್ಥಾನದ ಒಂದು ಪರಿಚಯವನ್ನ ಈಗಾಗಲೇ ಭಕ್ತಾದಿಗಳಿಗೆ ಸಮರ್ಪಣೆ
ಈಗ ಒಂದು
ಅಮೃತ ಕೊಳೆ ಬನ್ನಿ,
ಮಾಡಿರ್ತೀನಿ.
ಅಮೃತ
ಕೊಳೆ
ದರ್ಶನ ಮಾಡ್ಕೊಳ್ಳಿ ಮೇಡಮ್.
ಅವರು ಮಾಡ್ದೆ ಅದು ಅವರು ಎಲ್ಲ ಮಕ್ಳುನು ಅಲ್ಲಿ ಮಠದಿಂದ ಬಂದು ಹೂವ ಕಿತ್ಕೊಂಡ್ ಬಂದ್ರೆ ಇವ್ರು ಗೊದ್ದೆ ಗೋಸುಂಬೆ ಹಿಡ್ದು
ಹೂವು ಇಲ್ಲೆಲ್ಲ ಕಿತ್ಕೊಂಡು ಹೋಗ್ತಾರೆ ಇಲ್ಲಿ ಅಲ್ಲಿ
ಗೋಸುಂಬೆನೇ ಹಿಡ್ಕೊಂಡು
ಹೌದು,
ತಗೊಬಂದು ಆ ನೀರ್ಗ್ ಹಚ್ಚಿದ್ರೆ ಅದು
ಆಟ ಆಡ್ತಾ ಇದ್ರು.
ಅದು
ಆ ಆ ಕೊಳ ಆದ್ರೂ ಸ್ವಲ್ಪ ಪುಷ್ಪ ಆಯ್ತಿದೆ ಗೊತ್ತು, ಅದೊಂದ್ ಸ್ವಲ್ಪ ತೋರಿಸಿ ನನ್ಗೆ.
ಪುಷ್ಪ ಆಗೋಗ್ತಾ ಇತ್ತು.
ಬನ್ನಿ.
ಎಸ್ ಎಸ್
ಗುರುಗಳು
ಎಲ್ಲ ಪ್ರಭುಲಿಂಗ ಸ್ವಾಮಿ ಅವ್ರ
ಅವ್ರಿಗೆ
ಮಹದೇಶ್ವರವರು ಇಲ್ಲೆಲ್ಲ ಊರೆಲ್ಲ ಎಲ್ಲ
ಶಿಷ್ಯರು ಎಲ್ಲ ಹೂಗಳು ಕಿತ್ಕೊಂಡ್ ಕಷ್ಟಪಟ್ಟು ಎಲ್ಲ ಹೂ ಎಲ್ಲ ಕಿತ್ಕೊಂಡು ಹೋಗ್ತಿದ್ರಂತೆ.
ಈ ಮುಳ್ಳಲ್ಲಿ ಕಿತ್ರೆ ಅವರು ಹಾವು ಹಿಡ್ಕೊಂಡು.
ಮಹದೇಶ್ವರರು ಈ ಗೊದ್ದ ಗೋಸಿಂಬಿಗಳೆಲ್ಲ ಹಿಡ್ಕೊಂಡು ಹಾವು ಚೇಳು ಜೇಳು ಎಲ್ಲ ಹಿಡ್ಕೊಂಡು ಹೋಗಿ ಇಲ್ಲಿ ಒಂದು ಕೊಳ ಇತ್ತಂತೆ.
ಮಹದೇಶ್ವರರು
ಈ ಕೊಳಕ್ಕೆ ಆ ಏನು ಅವೆಲ್ಲ ಅಜ್ಜಿದ ತಕ್ಷಣ ಹೂವು ಆಗ್ಬಿಡ್ತಿತ್ತಂತೆ.
ಬನ್ನಿ ಅಲ್ಲಿ ತೋರ್ಸ್.
ಸೊ ಆ ಒಂದು ಪುಣ್ಯಕ್ಷೇತ್ರದ ದರ್ಶನ ಭಕ್ತಾದಿಗಳಿಗೆ ತೋರ್ಪಡಿಸ್ತೀನಿ, ನೋಡ್ಕೊಳ್ರಪ್ಪ. ದಯವಿಟ್ಟು ಶೇರ್ ಮಾಡಿ. ಮಹದೇಶ್ವರನ್ ಭಕ್ತರಾದ್ರೆ ದಯವಿಟ್ಟು ಶೇರ್ ಮಾಡ್ಬೇಕು. ಮಲೆ ಮಹದೇಶ್ವರನ ಭಕ್ತಾದಿಗಳಲ್ಲಿ ಒಂದು ಸಣ್ಣ ಒಂದು ಕ್ಲಾರಿಫಿಕೇಶನ್ ತಗೊಳ್ತೀನಿ. ಸೊ ಭಕ್ತಾದಿಗಳಿಗೆ ಒಂದು ತಿಳಿಯದ ಸಂದೇಶಗಳು ಹೋಗ್ಬಾರ್ದು ಅಂತ ಈ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ತಾವಿಲ್ಲಿ ವೀಕ್ಷಣೆ ಮಾಡ್ತಕ್ಕಂಥದ್ದು ಅಮೃತ ಕೊಳ ಅಂತಕ್ಕಂಥದ್ದು ಸ್ಪಷ್ಟವಾಗಿ ತಿಳಿದು ಬಂದಿದೆ. ಸೊ ಇಲ್ಲಿ ಮಹದೇಶ್ವರರು ಹಾವು ಚೇಳು ಇನ್ನಿತರ ಜೀವಿಗಳನ್ನ ಒಂದು ಕೊಳದಲ್ಲಿ ಮುಳುಗಿಸುತ್ತಿರೋ ಅಂತಕ್ಕಂಥದ್ದು ಪ್ರಭುಲಿಂಗ ಸ್ವಾಮಿ ಬೆಟ್ಟದಲ್ಲಿ ಆ ಒಂದು ಕೊಳ ಹಾಡಾಗಿದೆ ಅಂತಕ್ಕಂಥ ಮಾಹಿತಿಯು ಇದೆ. ಸರಿಯಾದ ಮಾಹಿತಿಗಳು ಲಭ್ಯವಾಗಿಲ್ಲ, ದಯವಿಟ್ಟು ಸಹಕರಿಸಿ.
ಇದೇ ಅಮೃತ ಕೊಳ.
ಹೌದು,
ಅಯ್ಯೋ ಶಿವ ಶಿವ ಮಹದೇಶ್ವರ, ಆಹಾ ಹಾ, ನೋಡಿದ ಅಮೃತ ಕೊಳ. ಹತ್ ಹತ್ಬೋದಾ?
ಹತ್ಬೋದು ಹತ್ಬೋದು.
ಅಂದ್ರೆ ನೀವು
ಮುಚ್ಚಿಬಿಟ್ಟಿದ್ರ ಅದ ಇದು?
ಹೌದು, ಇಟ್ಟಿಗೆಯಲ್ಲಿ ಮುಚ್ಚಿಬಿಟ್ಟಿರೋದೆಲ್ಲ ಪೂರ್ತಿ.
ಅಯ್ಯಯ್ಯೋ, ಯಾಕೆ ಮುಚ್ಚಿಬಿಟ್ರಿ?
ಅಂದ್ರೆ ಮಾಮೂಲಿ ಎಲ್ಲಾರು ಇದ್ ಮಾಡ್ತಾರಲ್ಲ, ಗಲೀಜ್ ಮಾಡೋ ಇದ್ ಮಾಡ್ಬಿಡ್ತಾರೆ.
ಓ, ಇದನ್ನ ಈ ಕ್ಷೇತ್ರನ
ಅವ ನಮ್ಮ ತಾತ ಅವ್ರ ಕಾಲದಲ್ಲಿ ಇದ್ ಮುಚ್ಚಿರೋದಂತ.
ಹಾಳು ಮಾಡ್ಬಿಡ್ತಾರಂತ.
ಹಾ
ಗೆಳೆಯರೇ ನೋಡಿ, ಎಂಥ ಇತಿಹಾಸ ಸುಪ್ರಸಿದ್ಧ ಸ್ಥಳ ಇದು. ಆ ಮಲೆ ಮಹದೇಶ್ವರರು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನೋಡಿ, ಇದು ಅಮೃತ ಕೊಳ, ಇದು ಅಮೃತ ಕೊಳ. ಸೊ ಪ್ರಭುಲಿಂಗ ಸ್ವಾಮಿಯವರ ಶಿಷ್ಯಂದರು ಏನು ಆ ಅವರ ಗುರುಗಳ ಆಜ್ಞೆಯಂತೆ ಹೂಗಳ ಕಿತ್ಕೊಬರ್ತಾ ಇದ್ರೆ ಮಹದೇಶ್ವರರು ಈ ಒಂದು ಏನು ಅಮೃತ ಕೊಳಕ್ಕೆ ಆಗಮಿಸಿ ಗೊದ್ದ, ಗೋಸಿಂಬೆ, ಚೇಳು, ಹಾವು ಎಲ್ಲವನ್ನು ತಂದು ಈ ಒಂದು
ಇದೇ ಜಾಗ
ಹೌದು,
ಸ್ಥಳದಲ್ಲಿ ಹಾಕ್ತಿದ್ರಂತೆ. ಸೊ ಈ ಒಂದು ಸ್ಥಳಕ್ಕೆ ಅಜ್ಜಿ ಹತ್ತಿರ ಸಾಕು ಎಲ್ಲ ಹೂವಾಗ್ಬಿಡ್ತಿದ್ದಂತೆ.
ಸೈಟ್ ಮಾಡಿದಾರೆ
ಅಂತಹ ಒಂದು ಪವಾಡ ಪುರುಷ ಮಲೆ ಮಹದೇಶ್ವರರ
ಸ್ಕೂಲ್.
ಡಿಪ್ಲೊಮಾ ಕಾಲೇಜ್.
ಇತಿಹಾಸವನ್ನುಳ್ಳಂತ ಪುಣ್ಯ ಸ್ಥಳ ಈ ಒಂದು ಅಮೃತ ಕೊಳ. ಅಮೃತ ಕೊಳವನ್ನ ಸಂಪೂರ್ಣವಾಗಿ ಮುಚ್ಚಲಾಗಿದೆ ಸರ್ ಅಂತ ನಮ್ಮ ಅರ್ಚಕರು ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಕಾರಣ ಏನಂತ ಅವ್ರನ್ನೇ ಕೇಳ್ತೀನಿ. ಯಾಕೆ ಯಾಕೆ ಹೇಳಿ ಬ್ರದರು, ಏನಕ್ಕೆ ಮುಚ್ಚಿಬಿಟ್ರಿ ಇದನ್ನ?
ಅಂದ್ರೆ ಈ ಕೊಳದ ಮಹಿಮೆ ಹಾಳ್ ಮಾಡ್ಬಿಡ್ತಾರೆ ಅಂತ,
ಹಾ, ಇವು ಕೊಳದ ಕಲುಷಿತ ಮಾಡ್ಬಿಡ್ತಾರೆ.
ಕಲುಷಿತ ಮಾಡ್ಬಿಡ್ತಾರೆ ಅಂತ.
ಓಹೋ,
ಅದು ಒಳಗಡೆ ಹಾಗೆ ಇದೆ, ಮೇಲ್ ಮಾತ್ರ ಮುಚ್ಚಿದ್ದಾರೆ ಅಷ್ಟೇನೆ, ಒಳಗಡೆ ಅದು ಹಂಗೆ ಇದೆ.
ಹಾಗೆ ಇದೆ, ಮೇಲ್ ಮಾತ್ರ ಮುಚ್ಚಿದ್ದಾರೆ, ಒಳಗಡೆ ಹಾಗೆ ಇದೆ.
ಒಳಗಡೆ ಕೊಳ ಹಾಗೆ ಇದೆ.
ಜಗಳ ಹಾಗೆ ಕೊಳ ಇದೆ.
ಓ, ಇದರ
ಅದ್ರ ಮೇಲೆ
ಇನ್ನೇನು
ಪಾವಿತ್ರ್ಯತ್ರೆ ಬಂಧುಗಳೇ,
ಒಂದು ಮೋಲ್ಡ್ ಮಾಡಿದ್ದಾರೆ ಅಷ್ಟೇನೆ, ಇನ್ನು ಒಳಗಡೆ ಹಾಗೆ ಇದೆ.
ಸಾಯುವಂತವ್ರಿಗೆ ಅದನ್ನೊಂದ್ ಸ್ವಲ್ಪ ಕುಡಿಸಿದ್ರೆ ಬದುಕುಳಿತಾರೆ ಅವರು.
ಆ ಈ ಸ್ಥಳದ ನೀರನ್ನ
ಹಾ ಹಾ ಇದು
ಬಂಧುಗಳೇ, ಈ ಒಂದು ಅಮೃತ ಕೊಳದ ಏನು ಇದನ್ನ ಅಪವಿತ್ರ ಮಾಡಬಾರ್ದು ಅಂತ ಈ ಒಂದು ಕೊಳವನ್ನ ಮುಚ್ಚಲಾಗಿದೆ ಸರ್ ಅಂತಕ್ಕಂಥ ಒಂದು ಮಾಹಿತಿ ತಿಳಿಸ್ತಾ ಇದಾರೆ.
ಒಳಗಡೆ
ಸೊ ತಾವಿಲ್ಲಿ ಸುತ್ತ ನೋಡ್ಬೋದು, ಸುತ್ತ ನೋಡಿ ಕಲ್ಲುಗಳನ್ನ ಅಳವಡಿಸಿದ್ದಾರೆ. ನೋಡಿ, ಸುತ್ತ ಕಲ್ಲುಗಳನ್ನ ಅಳವಡಿಸಿ ಒಂದು ದೊಡ್ಡದಾದ ಕೊಳದ ಭಕ್ತಾದಿಗಳಿಗೆ ಸುತ್ತ ದೊರಕ್ತಾ ಇದೆ.
ಅಲ್ಲಿ ಕಲ್ಯಾಣಿ ನೋಡಿ ಅಷ್ಟು ದೊಡ್ಡದಿದೆ ಕಲ್ಯಾಣಿ. ಬನ್ನಿ ಕರ್ಕೊಂಡು ಹೋಗ್ತೀನಿ ಅಲ್ಲಿಗೂ.
ಬಹಳ ಅದ್ಭುತವಾಗಿ ಒಂದು ಕೊಳವನ್ನ ನಿರ್ಮಿಸಿದ್ದಾರೆ.
ಇದು ಅಮೃತ ಕೊಳ,
ಆದರೆ ಇದನ್ನ ಇಟ್ಟಿಗೆಗಳ ಮೂಲಕ ಸಂಪೂರ್ಣವಾಗಿ ಮುಚ್ಚಿದ್ದಾರೆ. ಕಾರಣ ಏನಪ್ಪಾ ಅಂದ್ರೆ, ಆ ಬಾರ್ಡರ್ ನೋಡಿದೆ ಮೇಡಮ್, ನೋಡಿ ಇಲ್ಲಿ ಸುತ್ತ ಎಲ್ಲ ಬಾರ್ಡರ್ ಇದೆ.
ನೋಡಿ ಬಾರ್ಡರ್ಸ್ ಇದೆ ನೋಡಿ, ಪೂರ್ತಿ ಇದೆ ಕೊಳದ ಬಾವಿ ತರ.
ಕೊಳದ ಒಂದು ಒಂದು ದೊಡ್ಡ ಬಾವಿ ತರನೇ ಇದೆ. ಸೊ ಇದು ಅಮೃತ ಕೊಳ. ಅಮೃತ ಕೊಳದ
ನಮ್ಗಿಂತ ಮುಂಚೆ ಮಾಡಿರೋದು ಇದು.
ತುಂಬಾ ಹಳೆ ತಲೆ
ದರ್ಶನವನ್ನ ಭಕ್ತಾದಿಗಳಿಗೆ ತೋರ್ಪಡಿಸಿದ್ದೀನಿ ಬಂಧುಗಳೇ.
ತಾತ ಇರೋದು.
ಮಲೆ ಮಹದೇಶ್ವರರ ಪವಾಡಗಳ ಒಂದಾ ಎರಡ, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ವಿಭಿನ್ನವಾದದ್ದು.
ಅಲ್ಲ.
ಸೊ ನಾನು ಮೊದಲೆಲ್ಲ ಕಾಡ್ಗೋಗಿ ಮಾದಪ್ಪನ ದರ್ಶನ ಮಾಡಿಸ್ತಿದ್ದೆ, ಇವಾಗ ನಾಡಿಗೆ ಬಂದ್ಬಿಟ್ಟಿದ್ದೀನಿ. ಕಾರಣ ಏನಪ್ಪಾ ಅಂದ್ರೆ, ಸೊ ನಮ್ಗೆ ಎಪ್ಪತ್ತೇಳು ಮೇಲೆ ದರ್ಶನಕ್ಕೆ ಸ್ವಲ್ಪ ಸಮಸ್ಯೆಗಳಾದ್ದರಿಂದ ಸೊ ಇವಾಗ ನಾಡಿನ ದರ್ಶನವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ.
ನೀರ್ ಎಲ್ಲಿಂದನೂ ಬರಲ್ಲ.
ಸೊ ಕಾಡಿನಲ್ಲಿ ಅರಣ್ಯವನ್ನ ಉಳಿಸ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಹೊಣೆ.
ಎಲ್ಲಿಂದನೂ ಬರಲ್ಲ, ಅಲ್ಲೇ ಜನಿತದೆ ಹಂಗೆ ಕೊಳದೊಳಗೆ.
ಅರಣ್ಯ ಹಾಳಾಗ್ಬಾರ್ದು ಅಂತ ನಾನು ಮಹದೇಶ್ವರರು ಪವಾಡ ಮೆರೆದ
ವೀರಪ್ಪ ಇದ್ರ
ಹಾ, ಕೇಳಿ.
ಈ ಒಂದು
ಹತ್ರ ಎಲ್ಲ ಹೇಳಿ, ಕುರುಬನ ಕಟ್ಟೆ ಹತ್ರ
ಕುರ್ಬನ್ಕಟ್ಟೆಯಿಂದ ಮುಂದೆ.
ಪುಣ್ಯಕ್ಷೇತ್ರಗಳ ದರ್ಶನವನ್ನ ಭಾಗ್ಯವನ್ನ ಭಕ್ತಾದಿಗಳಿಗೆ ತೋರ್ಪಡಿಸ್ತೀನಿ.
ಆಮೇಲೆ ಈ ಕಾಳಹಸ್ತೇಶ್ವರ ದೇವಸ್ಥಾನ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಭುಲಿಂಗ ಸ್ವಾಮಿಯವರ ಬೆಟ್ಟಕ್ಕೆ ಪ್ರವೇಶ ನೀಡ್ತೀನಿ. ಮೈಕಲ್ ಕಮ್ಮಿ. ಈಗಾಗಲೇ ಚಿಲಕವಾಡಿ, ಈ ಒಂದು ಚಿಲಕವಾಡಿಲಿರ್ತಕ್ಕಂಥ ಶ್ರೀ ಶಂಭುಲಿಂಗೇಶ್ವರ ದೇವರ ಸನ್ನಿಧಿಯ ದರ್ಶನವನ್ನ ಭಕ್ತಾದಿಗಳಿಗೆ ತೋರ್ಪಡಿಸುತ್ತಾ, ಹಾಗೆ ಸಿದ್ದೇಶ್ವರರು, ವೀರಭದ್ರೇಶ್ವರರು, ನಿಜಗುಣ ಸ್ವಾಮಿಯವರ ಒಂದು ತಪಸ್ಸು ಮಾಡಿದಂತಹ ಸ್ಥಳ, ಸಾಕಷ್ಟು ವಿಚಾರಗಳನ್ನ ಈ ಒಂದು ಚಿಲಕವಾಡಿ ಬೆಟ್ಟದ ಮಹಿಮೆಯನ್ನು ತಿಳಿಸಿರ್ತೀನಿ. ಸೊ ಮಲೆ ಮಹದೇಶ್ವರರು ನೋಡಿ, ಪ್ರಭುಲಿಂಗ ಸ್ವಾಮಿಯವರ ಆ, ಸನ್ನಿಧಿಯಲ್ಲಿ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಪ್ರಭುಲಿಂಗ ಸ್ವಾಮಿಯವರಿಗೆ ಶಿಷ್ಯರಾಗಿದ್ರು ಅಂತಕ್ಕಂಥ ಒಂದು ಮಾಹಿತಿ ಇದೆ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ತಾ ಇದ್ದೀರಾ. ಸುತ್ತ ನೋಡಿ, ಒಂದು ಇದು ಬಹಳ ಅದ್ಭುತವಾದಂತಹ ಒಂದು ಕೊಳ ಇತ್ತು ಈ ಹಿಂದೆ, ಆದ್ರೆ ಇದನ್ನ ಮುಚ್ಚಿದ್ದಾರೆ. ಕಾರಣ ಏನಪ್ಪಾ ಅಂದ್ರೆ ನಮ್ಮ ಅರ್ಚಕರು ಹೇಳ್ತಾ ಇದಾರೆ, ಸೊ ಇದರ ಒಂದು ಪವಿತ್ರ ಅಪವಿತ್ರವಾಗಬಾರ್ದು, ಇದರ ಒಂದು ಪಾವಿತ್ರತೆ ಹಾಳಾಗ್ಬಾರ್ದು ಅಂದ್ಬಿಟ್ಟು ನಮ್ಮ ಹಿರಿಯರು ಮುಚ್ಚಿಬಿಟ್ಟಿದ್ದಾರೆ ಸರ್. ಈ ಹಿಂದೆನೆ ಮುಚ್ಚಿಬಿಟ್ರು, ಬಹಳ ವರ್ಷಗಳಾಗಿದೆ ಇದು, ಬಹಳ ವರ್ಷಗಳಾಗಿದೆ. ಸೊ ಈ ಒಂದು ಕೊಳವನ್ನ ಮುಚ್ಚಿಬಿಟ್ರು ಸರ್. ಮಹದೇಶ್ವರರ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಈ ಕೊಳ ಅಪವಿತ್ರವಾಗಬಾರ್ದು ಅಂತಕ್ಕಂಥ ಒಂದೇ ಒಂದು ಕಾರಣಕ್ಕೆ ಈ ಒಂದು ಕೊಳವನ್ನ ಮುಚ್ಚಿದರೆ. ಆಮೇಲೆ ಮತ್ತೊಂದು ವಿಚಾರವನ್ನು ಹೇಳ್ತಿದ್ರೆ, ಈ ಒಂದು ಕೊಳದ ನೀರಿಂದ ಸಾಯ್ತಾ ಇರೋರ್ನು ಸಹ ಬದುಕಿಸ್ಬೋದು ಸರ್, ಅಂತಹ ಶಕ್ತಿ ಈ ಒಂದು ಕೊಳದ ನೀರಲ್ಲಿ ಅಡಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅಂತಹ ಅದ್ಭುತವಾದ ಪುಣ್ಯ ಪವಿತ್ರವಾದಂತಹ ಸ್ಥಳದ ಇತಿಹಾಸವನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ಪ್ರಸಾರವನ್ನ ಮಾಡಿರ್ತೀವಿ ಬಂಧುಗಳೇ. ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಭಕ್ತಾದಿಗಳು ಆಗಮಿಸ್ತೀರಾ. ಈ ಅದರಲ್ಲೇ ಕೊಳ್ಳೆಗಾಲದ ಮತ್ತು ಟಿ ನರಸೀಪುರ ಏನು ನಡುವಿನಲ್ಲಿರ್ತಕ್ಕಂಥ ಕುಂತೂರು ಬೆಟ್ಟ, ಪ್ರಭುಲಿಂಗ ಸ್ವಾಮಿಯವರ ಬೆಟ್ಟ ಅಂತ ಕರೀತಾರೆ. ಸೊ ಈ ಒಂದು ಕುಂತೂರು ಬೆಟ್ಟಕ್ಕೂ ಆಗಮಿಸಿ ಮಹದೇಶ್ವರರ ಈ ಒಂದು ಪುಣ್ಯಕ್ಷೇತ್ರದ ದರ್ಶನವನ್ನ ಪಡೆಯರಿ. ಹಾಗೆ ಇಲ್ಲಿ ಚಿಲಕವಾಡಿ ಬೆಟ್ಟ ನೋಡಿ, ಈಗ ನಾನು ನಿಂತಿರೋದು ಚಿಲಕವಾಡಿ ಬೆಟ್ಟ. ಸೊ ತಾವು ವೀಕ್ಷಣೆ ಮಾಡ್ತಿರೋದು ಕುಂತೂರು ಬೆಟ್ಟ, ಅಂದ್ರೆ ಪ್ರಭುಲಿಂಗ ಸ್ವಾಮಿಯವರ ಬೆಟ್ಟ ಇದು. ಸೊ ಎರಡು ಕ್ಷೇತ್ರಗಳ ಮಹಿಮೆಯನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ಪ್ರಸಾರವನ್ನ ಮಾಡ್ತಾ ಇದ್ದೀನಿ. ಭಕ್ತಾದಿಗಳು ಈ ಒಂದು ಚಿಲಕವಾಡಿ ಆ ಏನು ಈ ಒಂದು ಶಂಭುಲಿಂಗೇಶ್ವರ ದೇವರ ಸನ್ನಿಧಿಗೆ ಆಗಮಿಸ್ತಾರೆ. ಇಲ್ಲಿ ನಾವು ಮಹದೇಶ್ವರರು ಪವಾಡವನ್ನ ಮೆರೆದಂತಹ ಅಮೃತ ಕೊಳದ ದರ್ಶನವನ್ನ ಭಕ್ತಾದಿಗಳು ಕಣ್ತುಂಬ್ಕೋಬಹುದು, ಈ ಒಂದು ಕೊಳಕ್ಕೆ ಆಗಮಿಸ್ಬೋದು. ಸೊ ಇಂದು ಕುಂತೂರು ಬೆಟ್ಟ ಅಂದ್ರೆ ಪ್ರಭುಲಿಂಗ ಸ್ವಾಮಿಯವರ ಬೆಟ್ಟ ಮತ್ತು ಈ ಒಂದು ಚಿಲಕವಾಡಿ ಬೆಟ್ಟಕ್ಕೂ ಆಗಮಿಸಿ ಇಲ್ಲಿನ ಒಂದು ಇತಿಹಾಸವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿದೀವಿ.
ಇಲ್ಲಿಂದ ಸುರಂಗ ಮಾರ್ಗ ಇರೋದು.
ಹೌದು ಹೌದು. ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ನಮ್ಮ ಮನುಷ್ಯ ಮೇಡಮ್ ಅವ್ರು ಹೇಳ್ತಾ ಇದಾರೆ, ಸಾರ್, ಇಲ್ಲಿಂದ ಅಲ್ಲಿ ತನಕ ಸುರಂಗ ಮಾರ್ಗ ಇದೆ ಸರ್, ಅದನ್ನು ಸಹ ಭಕ್ತಾದಿಗಳಿಗೆ ಹೇಳ್ಬಿಡಿ ಅಂತ ಇದ್ದಾರೆ. ಸೊ ನೋಡಿ, ಆ ಒಂದು ಪ್ರಭುಲಿಂಗ ಸ್ವಾಮಿಯವರ ಬೆಟ್ಟದಿಂದ ಈ ಒಂದು ಚಿಲಕವಾಡಿ ಬೆಟ್ಟ ಈಗಾಗಲೇ ನಾನು ತೋರ್ಪಡಿಸಿದ್ದೀನಿ. ಆ ಶಂಭುಲಿಂಗೇಶ್ವರ ದೇವರ ದೇವಸ್ಥಾನದ ಒಳಾಂಗಣದಲ್ಲಿ ಗುಹೆಯ ಒಂದು ಗುರುತನ್ನ, ಕುರುಹನ್ನ ನಾನು ತೋರಿಸಿದ್ದೇನೆ. ಸೊ ಅಲ್ಲಿಂದ ಇಲ್ಲಿ ತನಕ ಸುರಂಗ ಮಾರ್ಗವಿದೆ ಅಂತಕ್ಕಂಥ ಒಂದು ಇತಿಹಾಸವನ್ನು ಸಹ ನಾವಿಲ್ಲಿ ಪಡೆಯಬಹುದು. ಸೊ ಈಗ ಸುರಂಗ ಮಾರ್ಗ ಅಲ್ಲಿ ಯಾವ ಮಾರ್ಗವಾಗಿ ಹಾದು ಬರಬೇಕು, ಸಂಪೂರ್ಣ ವಿಡಿಯೋ ವೀಕ್ಷಣೆಯನ್ನ ತೋರ್ಪಡಿಸ್ತೀನಿ. ಸೊ ನಾವು ಈ ಒಂದು ಅಮೃತ ಕೊಳದಿಂದ ಪ್ರಭುಲಿಂಗ ಸ್ವಾಮಿಯವರ ಬೆಟ್ಟಕ್ಕೆ ಪ್ರವೇಶವನ್ನ ನೀಡೋಣ ಬನ್ನಿ.